ಖತರ್ನಾಕ್ ಗ್ಯಾಂಗ್ಗೆ ಆ ಗ್ರಾಮ ಬೆಚ್ಚಿ ಬಿದ್ದಿದೆ. ರಾತ್ರೋರಾತ್ರಿ ಆ ಗ್ಯಾಂಗ್ ಗ್ರಾಮಕ್ಕೆ ಎಂಟ್ರಿ ಕೊಡುತ್ತೆ, ಕ್ಷಣ ಮಾತ್ರದಲ್ಲೇ ದೋಚಿ ಪರಾರಿಯಾಗುತ್ತೆ. ರೊಚ್ಚಿಗೆದ್ದ ಗ್ರಾಮಸ್ಥರು ಏನ್ ಮಾಡಿದ್ರು ಗೊತ್ತಾ? ಈ ಸ್ಟೋರಿ ನೋಡಿ.
ಜಾನುವಾರು ಕಳ್ಳರಿಂದ ಬೆಚ್ಚಿಬಿದ್ದ ಗ್ರಾಮಸ್ಥರು. ಜಾನುವಾರು ರಕ್ಷಣೆಗೆ ರೈತರ ಮೆಗಾ ಪ್ಲಾನ್. ಕಳ್ಳತನ ಆಗದಂತೆ ಮನೆಗೆ ಬೀಗ ಹಾಕೋದು ಕಾಮನ್. ಅಷ್ಟೇ ಯಾಕೆ, ಇತ್ತೀಚೆಗೆ ಮನೆ ಕಾಂಪೌಂಡ್ಗೆ ಜನರು ಬೀಗ ಹಾಕ್ತಾರೆ. ಆದ್ರೆ ಇಲ್ಲಿ ಜಾನುವಾರುಗಳಿಗೂ ಬೀಗ ಹಾಕ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕಲ್ಲಾಪುರ, ವಾಸನ್ ಸೇರಿ ಹಲವು ಗ್ರಾಮಗಳಲ್ಲಿ ಕಳ್ಳರ ಹಾವಳಿ ಜೋರಾಗಿದೆ. ರಾತ್ರೋರಾತ್ರಿ ಎಂಟ್ರಿ ಕೊಡೋ ಕಳ್ಳರು ಕ್ಷಣ ಮಾತ್ರದಲ್ಲೇ ಜಾನುವಾರುಗಳನ್ನ ಕದ್ದು ಎಸ್ಕೇಪ್ ಆಗ್ತಾರೆ. ಕಲ್ಲಾಪುರ ಗ್ರಾಮದಲ್ಲಿ 8ರಿಂದ 10 ದುಬಾರಿ ಬೆಲೆಯ ಜಾನುವಾರುಗಳು ಕಳ್ಳತನವಾಗಿವೆ. ಮನೆ ಮಾತ್ರ ಅಲ್ಲ, ಜಾನುವಾರುಗಳಿಗೂ ಲಾಕ್. ಮನೆ ಮುಂದೆ ಜಮೀನಿನ ಶೆಡ್ನಲ್ಲಿ ಕಟ್ಟಿರುವ ಎಮ್ಮೆ, ಆಕಳು, ಎತ್ತುಗಳನ್ನ ಕಳ್ಳತನ ಮಾಡ್ತಿದ್ದಾರೆ. ನರಗುಂದ ಪೊಲೀಸ್ ಠಾಣೆಯಲ್ಲಿ ರೈತರು ದೂರು ನೀಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ವಂತೆ. ಹೀಗಾಗಿ ಜಾನುವಾರುಗಳಿಗೆ ಕಬ್ಬಿಣದ ಸರಪಳಿ ಹಾಕಿ ಬೀಗ ಹಾಕಿ ರಕ್ಷಣೆ ಮಾಡ್ತಿದ್ದಾರೆ.
ಇಲ್ಲಿ ನಮ್ಮಲ್ಲಿ ಸುಮಾರು 15 ತಿಂಗಳಿಂದ ದನಗಳು ತುಡುಗಾಕುಂತು 8 ದನ ತುಡುಗಾಗಿದ್ದವು. ನಾವು ಪ್ರತಿಯೊಬ್ಬರು ನರಗುಂದ ಠಾಣೆಗೆ ಹೋಗಿ FIR ಮಾಡಿ ಕಂಪ್ಲೇಂಟ್ ಕೊಟ್ಟರು ಸಹ ನಮ್ಮ ಪೊಲೀಸ್ ಸಿಬ್ಬಂದಿ ಬರ್ತಾರ, ವಿಸಿಟಿಂಗ್ ಕೊಡ್ತಾರ, ಮತ್ತು ಬಂದೋಬಸ್ತಿಗೆ ಹಾಕ್ತಾರ. ಆದರೂ ನಮ್ಮಲ್ಲಿ ತುಡುಗಾಗೋದು ನಿಂತಿಲ್ಲ ಇಲ್ಲಿವರೆಗೂ. ಆ ತುಡುಗರ್ನು ಹಿಡಿಯೋಕ್ಕಾಗಿಲ್ಲ, ದನನೂ ಹೊಳ್ಳಿ ನಮಗೇನು ಸಿಕ್ಕಿಲ್ಲ.
ನಮಗೆ ಸೂಕ್ತವಾದ ರಕ್ಷಣೆ ನೀಡಬೇಕು ಎಂದು ರೈತ ಮುಖಂಡರು ಒತ್ತಾಯಿಸುತ್ತಿದ್ದಾರೆ.
ನೋಡ್ರಿ, ನರಗುಂದ ತಾಲೂಕ ಕಲ್ಲಾಪುರ ಗ್ರಾಮದೊಳಗೆ ಒಂದು ವರ್ಷದಿಂದ ಈಗ ದನ ಕಳ್ತನ ಆಗತ್ತಾವ. ಅದ್ರ ಬಗ್ಗೆ ಸಾಕಷ್ಟು ಪೊಲೀಸರಿಗೆ ದನ ಕಳ್ತನ ಆದವರು ಕಂಪ್ಲೇಂಟ್ ಕೊಟ್ಟರು ಇವತ್ತಿನವರೆಗೂ ಯಾವ ದನಗಳನ್ನು ಪತ್ತೆ ಹಚ್ಚಿಕೊಟ್ಟಿಲ್ಲ. ರೈತರು ಅತಿವೃಷ್ಟಿ ಒಂದ್ ವರ್ಷ ಆಯ್ತು, ಅನಾವೃಷ್ಟಿ ಒಂದ್ ವರ್ಷ ಆಯ್ತು. ಆ ಸಂಕಟದೊಳಗ ದನ ಕಳ್ಕೊಂಡು ಒದ್ದಾಡಕತ್ತಾರ ಈಗ.
ಏನಾದರೂ ಪೊಲೀಸರು ತಮ್ಮ ಕದರ್ ತೋರಿಸುವ ಮೂಲಕ ಜಾನುವಾರು ಕಳ್ಳರ ಹೆಡೆಮುರಿ ಕಟ್ಟಬೇಕು. ಆಗ ಮಾತ್ರ ಅನ್ನದಾತರು ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ. Manju Pattar, Republic Kannada, Gadag. Camera person Divakar Padmunja ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ನಾವು ಇಮಿಡಿಯೇಟ್ ಆಗಿ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಸದ್ಯ ಆರೋಪಿ ಖಾನ್ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾನೆ. ಮಂಜುನಾಥ್ ದಿನೂರು, Republic Kannada, ದೇವನಹಳ್ಳಿ.
ಈ ವೇಳೆ ಸತ್ಯ ತಿಳಿದುಕೊಳ್ಳೋದಕ್ಕೆ ಒಂದಿಷ್ಟು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಶೇಷಾದ್ರಿಪುರಂ ಎಸಿಪಿ ಪ್ರಕಾಶ್ ರೆಡ್ಡಿ ವಿಚಾರಣೆ ನಡೆಸಿದ್ದು, ಎಷ್ಟೇ ಕೇಳಿದ್ರೂ ಶಾಸಕರು ಮಾತ್ರ ಹೇಳಿದ್ದನ್ನೇ ಹೇಳ್ತಿದ್ದಾರೆ. ಸತತ 3 ಗಂಟೆಗಳ ವಿಚಾರಣೆ ನಡೆಸಿ ಪೊಲೀಸರು ವಾಪಸ್ಸಾಗಿದ್ದಾರೆ. ಮುನಿರತ್ನಗೆ ಪ್ರಶ್ನೆಗಳ ಸುರಿಮಳೆ. ನಿಮಗೂ ಚೆಲುವರಾಜು ಹೇಗೆ ಪರಿಚಯ? ಆಡಿಯೋದಲ್ಲಿರೋದು ನಿಮ್ಮದೇ ಧ್ವನಿನ? ಎಷ್ಟೇ ಕೇಳಿದ್ರೂ ನಾನೇನೂ ತಪ್ಪು ಮಾಡಿಲ್ಲ, ಇದು ರಾಜಕೀಯ ಷಡ್ಯಂತ್ರ ಅಂತಿರೋ ಶಾಸಕ. ಇದು ರಾಜಕೀಯ ಷಡ್ಯಂತ್ರ, ನನ್ನ ಸಿಲುಕಿಸಿದ್ದಾರೆ. ಚೆಲುವರಾಜು ವೇಲು ನಾಯಕ್ ಜೊತೆಯಲ್ಲಿದ್ದವರೇ, ಉಂಡು ಮನೆಗೆ ಎರಡು ಬಗೆದಿದ್ದಾರೆ ಅಂತ ಅಳಲು.
ತಾಯಿ ಕೇಳಿದ್ದಾರೆ, ನನ್ನ ಹೆಂಡತಿ ಕೇಳಿದ್ದಾರೆ, ನನ್ನ ಮಗು 10 ವರ್ಷದ ಮಗುನ ಕೇಳ್ತಾರೆ. ತುಂಬ ನೋವಾಗುತ್ತೆ ಹೇಳ್ಕೊಳ್ಳೋಕ್ಕೆ.
ಪೊಲೀಸರು ಅದೆಷ್ಟೇ ತಿರುಗಾ ಮರುಗ ಪ್ರಶ್ನೆಗಳನ್ನ ಕೇಳಿದ್ರು ಮುನಿರತ್ನ ಮಾತ್ರ ಏನೂ ಬಾಯಿ ಬಿಡ್ತಾ ಇಲ್ಲ. ಪೊಲೀಸರಿಂದ ತನಿಖೆ ನಡೀತಾ ಇದ್ರೆ ಮತ್ತೊಂದ್ ಕಡೆ ಬಿಜೆಪಿ ಇದನ್ನ ದ್ವೇಷದ ರಾಜಕಾರಣ ಅಂತ ಇದೆ. ಕಾಂಗ್ರೆಸ್ ಮಾತ್ರ ಶಾಸಕ ಮುನಿರತ್ನ ವಿರುದ್ಧ ಹರಿಹಾಯ್ತಾ ಇದೆ. ಸದ್ಯಕ್ಕಂತೂ ಮುನಿರತ್ನಗೆ ಕಾನೂನು ಸುಳಿ ಸುತ್ತಕೊಂಡಿದ್ದು ಮುಕ್ತಿ ಸಿಗೋದು ಕಷ್ಟವೇ ಅಂತ ಹೇಳಲಾಗ್ತಾ ಇದೆ. ಮಾದೇಶ್, Republic Kannada, ಬೆಂಗಳೂರು.
ಮುನಿರತ್ನ ರದ್ದು ಎನ್ನಲಾಗಿರುವಂತಹ ಆಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ಆಗಿ ಶಾಸಕ ಅರೆಸ್ಟ್ ಕೂಡ ಆಗಿದ್ದಾರೆ. ಆದ್ರೀಗ ಈ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಏನದು? ಈ ಸ್ಟೋರಿ ನೋಡಿ.
ಮುನಿರತ್ನ ಬಂಧನ ಕೇಸ್ಗೆ ಬಿಗ್ ಟ್ವಿಸ್ಟ್. ಚೆಲುವರಾಜು ಮೇಲೆ ಇತ್ತ ಭಾರಿ ಒತ್ತಡ. ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಹಾಕಿದ್ದಾರೆ ಎಂಬ ಆರೋಪದ ಮೇಲೆ ಮುನಿರತ್ನರನ್ನ ಅರೆಸ್ಟ್ ಮಾಡಲಾಗಿದೆ. ಶಾಸಕರ ವಿರುದ್ಧ ಚೆಲುವರಾಜು ದೂರು ನೀಡಿದ ಬಳಿಕ ಫಿಲ್ಮ್ ಸ್ಟೈಲ್ನಲ್ಲಿ ಬಂಧಿಸಲಾಗಿದೆ. ಆದ್ರೀಗ ಈ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ದೂರು ನೀಡಿರೋ ಚೆಲುವರಾಜು ಮೇಲೆ ಹನುಮಂತರಾಯಪ್ಪ ಒತ್ತಡ ಹೇರಿದ್ರ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಇಬ್ಬರು ಮಾತನಾಡಿದ್ದು ಎನ್ನಲಾದ ಆಡಿಯೋ ವೈರಲ್ ಆಗಿದ್ದು, republic Kannada ಈ ಆಡಿಯೋ ದೃಢೀಕರಿಸೋದಿಲ್ಲ. ಆಡಿಯೋ ರಿಲೀಸ್ ಮಾಡಿದ ಮುನಿರತ್ನ ಬೆಂಬಲಿಗರು ಚೆಲುವರಾಜುಗೆ ಟೆಂಡರ್ ರದ್ದು ಮಾಡುವ ಬೆದರಿಕೆ ಹಾಕಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ಸಣ್ಣ ಸಂಗತಿಗೆ ಕಂಪ್ಲೇಂಟ್ ಕೊಟ್ಟಿದೀಯಾ, ನಮ್ಮದೇ ಸರ್ಕಾರ ಇದೆ, ತಲೆ ಕೆಡಿಸ್ಕೊಳ್ಬೇಡ ಅಂತ ಹನುಮಂತರಾಯಪ್ಪ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ರಿವೀಲ್ ಆಗಿದೆ.
ಏ ಚಲುವರಾಜು, ಎಲ್ಲಿ ನೆನ್ನೆ ಎಲ್ಲ ಫೋನ್ ಮಾಡಿದೆ, ಎತ್ತಲಿಲ್ಲ. ಅದ್ಯಾವುದೋ ಸಣ್ಣ ಇದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ. ಬಾ, ನಾನು ಅದು ಹೇಳಿ ವೇಲುಗು ಅವ್ರ ಹುಡುಗರಿಗೆಲ್ಲ ಹೇಳಿ ಸರಿ ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಎಲ್ಲೂ ಹೋಗ್ಬೇಡ ಬಾ. ನೀನು ನಮ್ಮ ತಾಲೂಕು ಒಕ್ಕಲಿಗರಾಗಿ ಸುಮ್ಮನೆ ಯಾವನವನ ಹತ್ರನೂ ಹೋಗಕ್ಕೇನು ಇದು ಮಾಡಕ್ ಹೋಗ್ಬೇಡ. ಬಾಯಲ್ಲಿ ನೀನು ಅದು ಇದು ಮಾಡಿ ಇದು ಮಾಡಿಸ್ತೀನಿ ಬಾ. DCP ಹತ್ರನೂ ಬೇಡ, ಕಮಿಷನರ್ ಹತ್ರನೂ ಬೇಡ. ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ, ಹೇಳ್ತೀನಿ ಬಾ. ಒಳ್ಳೆ ಕತೆ ಎಲ್ಲ. ಗೌರ್ಮೆಂಟ್ ನಮ್ದೈತೆ, ನೀನು ಯಾರ್ಯಾರ ಹತ್ರನೂ ಹೋದ್ರೆ ನೀನು ಸಾಲ್ವ್ ಆಯ್ತದ? ಅದ್ರಲ್ಲೂ ನಮ್ಮ ನೀನು ನನ್ನ ತಾಲೂಕ್ನೂ ತಲೆ ಕೆಡ್ಸ್ಕೊಂಬೇಡ ಬಾ ನೀನು.
ಮತ್ತೊಂದು ಆಡಿಯೋದಲ್ಲಿ ಸ್ನೇಹಿತರ ಜೊತೆ ಗುತ್ತಿಗೆದಾರ ಚಲುವರಾಜು ಮಾತನಾಡಿದ್ದು, ಶಾಸಕರ ಬಳಿ ಹೋಗದಂತೆ ಬೆದರಿಕೆ ಒಡ್ಡಿದ್ದರು ಎಂಬ ಮಾತು ಕೇಳಿಬಂದಿದೆ. ಶಾಸಕರು ನನಗೆ ತೊಂದರೆ ಕೊಟ್ಟವರಲ್ಲ, ಯಾರೋ ಅವರಿಗೆ ಸುಮ್ಮನೆ ಹೇಳಿದ್ದಾರೆ ಎಂಬ ಸಂಭಾಷಣೆ ಮತ್ತೊಂದು ಆಡಿಯೋದಲ್ಲಿದ್ದು ಆ ಆಡಿಯೋ ವೈರಲ್ ಆಗಿದೆ.
ಇದು ಮೋಸ್ಟ್ಲಿ ಇದು ವೇಲುದೇ ಕೆಲಸ ಅಣ್ಣ. ವೇಲೂರು
ವೇಲು ಇನ್ಫ್ಲೂಯೆನ್ಸ್ ಮಾಡಿರ್ತಾನೆ ಬಿಡು, ಅದ್ರಲ್ಲೇನು ಬೇರೆ ಮಾತಿಲ್ಲ.
ಅದು ಏನಾಗಿತ್ತು ಅಂದ್ರೆ MLA ಹತ್ರಕ್ಕೆ ಹೋಗ್ಬೇಡ ನೀನು ಅಂತ ನನಗೆ 4-5 ಸಲ ವಾರ್ನ್ ಮಾಡಿದ್ರು.
ಹಾ
ಏನೋ ಅಲ್ಲಿ ನೀನೇನೋ ಲಿಂಕ್ ಇಟ್ಕೊಂಡಿದ್ಯಂತೆ, ನೀನು ಆ ಕಡೆ ಈ ಕಡೆ ನನ್ನ ಎದುರ್ಸಕ್ಕೆ ಈ ಕೆಲಸ ಮಾಡಿರ್ತಾರೆ ಅಂತ ಅನ್ನಿಸ್ತಣ್ಣ ನನಗೆ.
ಹಾ ಹಾ
ನನ್ನನ್ನು ಅಲ್ಲಿ ಹೋಗ್ಬೇಡ ಅಂತ ಎದುರ್ಸಕ್ಕೆ.
ಹಾ
ಈಗ ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು MLA ಪಾಪ ಯಪ್ಪ, ನಾನು ನಿನ್ಗೆ ಅವತ್ತು ಹೇಳಿದೆ, MLA ನನಗೇನು ಮೋಸ ಮಾಡಿಲ್ಲ. ಆ ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ, ಆ ಯಪ್ಪ MLA ಆಗಿರೋದಕ್ಕೆ ನನ್ನ ಅನ್ನ ತಿಂತಾ ಇದ್ದೀನಿ. ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳಿದೆ, ಕರೆಕ್ಟ್ ಅಣ್ಣ?
ಅಲ್ಲ ಗೊತ್ತು ಗುರು, ಅವ್ರು ತೊಂದರೆ ಕೊಡೋಗಿದ್ರೆ ಹೆಂಗ್ ಬೇಕಾದ್ರೂ ತೊಂದರೆ ಕೊಡೋದೈತಲ್ಲ ಗುರು, ನಿಮ್ಗೆ ಯಾಕೆ ಗುರು ತೊಂದರೆ ಕೊಡ್ತೀರೋ ಹೇಳು ಗುರು.
ಈ ಯಪ್ಪ ಹೋಗ್ಬೇಡ, ಅವನಿಗೆ ಏನು ಹೆದರ್ಕತ್ತೀಯ ಅಂತ ಈ ಯಪ್ಪ ಏನು ಕಾಂಟ ಇದು ಯಾರೋ ಹೇಳೋರು ಅವ್ರ ಕಿವಿಗೆ.
ಹಾ ಹಾ
ಸುಮ್ಮನೆ ಆ ಯಪ್ಪ ಎಲ್ಲ ನನ್ನನ್ನು ಎದುರ್ಸಕ್ಕೆ ಕೆಲಸ ಮಾಡೋರೆ ಅಂತ.
ಹತ್ರ ಅವತ್ತಿನ ಮಾತಾಡಲಿ.
ಮುನಿರತ್ನ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಬೆನ್ನಲ್ಲೇ ಮತ್ತೊಂದು ಆಡಿಯೋ ರಿಲೀಸ್ ಆಗಿದೆ. ಇದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಆದರೆ ತನಿಖೆಯಿಂದಷ್ಟೇ ಸತ್ಯಾಸತ್ಯತೆ ಹೊರಬರಲಿದೆ. Bureau report, Republic Kannada.
Dengue ಜೊತೆಗೆ ಮತ್ತೊಂದು ಆತಂಕ ಶುರುವಾಗಿದೆ. ಕೇರಳದ ನಿಫಾ ರಾಜ್ಯಕ್ಕೂ ಕಾಲಿಟ್ಟಿದೆ ಎನ್ನಲಾಗ್ತಾ ಇದೆ. ಶಂಕಿತ ನಿಫಾಗೆ ವಿದ್ಯಾರ್ಥಿಯೊಬ್ಬ ಬಲಿಯಾಗಿದ್ದಾನೆ. ಆದರೆ ಆರೋಗ್ಯ ಸಚಿವರು ಆತಂಕ ಬೇಡ ಅಂತ ಅಭಯ ಕೊಟ್ಟಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ನಿಫಾ ಆತಂಕ, ನಿಫಾಗೆ ವಿದ್ಯಾರ್ಥಿ ಬಲಿನ. ರಾಜ್ಯದಲ್ಲಿ ಮತ್ತೆ ನಿಫಾ ಟೆನ್ಷನ್ ಶುರುವಾಗಿದೆ. ಕೇರಳದಲ್ಲಿ ಅಬ್ಬರಿಸುತ್ತಿರುವ ನಿಫಾ ರಾಜ್ಯಕ್ಕೂ ಗಂಡಾಂತರ ತಂದಿದೆ. ಇಂಜಿನಿಯರಿಂಗ್ ಓದುತ್ತಿದ್ದ 23 ವರ್ಷದ ಯುವಕ ಕೇರಳದಲ್ಲಿ ನಿಫಾಗೆ ಬಲಿಯಾಗಿದ್ದಾನೆ ಎನ್ನಲಾಗ್ತಿದೆ. ನಿಫಾಗೆ ವಿದ್ಯಾರ್ಥಿ ಬಲಿ. ಕೇರಳದ ಮಲಪ್ಪುರಂ ಮೂಲದ ವಿದ್ಯಾರ್ಥಿ ಬೆಂಗಳೂರಿನ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಿದ್ದ. ಕಾಲಿಗೆ ಪೆಟ್ಟು ಬಿದ್ದ ಕಾರಣ ಆಗಸ್ಟ್ 25ರಂದು ತನ್ನೂರಿಗೆ ತೆರಳಿದ್ದ. ಸೆಪ್ಟೆಂಬರ್ 5ರಂದು ಯುವಕನಿಗೆ ಜ್ವರ ಕಾಣಿಸಿಕೊಂಡಿತ್ತು. ಹತ್ತಿರದ ಕ್ಲಿನಿಕ್ನಲ್ಲಿ ಚಿಕಿತ್ಸೆ ಪಡೆದರೂ ಸುಧಾರಿಸಿಲ್ಲ. ಸೆಪ್ಟೆಂಬರ್ 6ರಂದು ಯುವಕನಿಗೆ ವಿಪರೀತ ವಾಂತಿ ಶುರುವಾಗಿದೆ. ಆರೋಗ್ಯ ಬಿಗಡಾಯಿಸಿದ ಕಾರಣ ಸೆಪ್ಟೆಂಬರ್ 7ರಂದು ಆತನನ್ನ ಕೇರಳದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಯುವಕ ಸೆಪ್ಟೆಂಬರ್ 8ರಂದು ಕೊನೆಯುಸಿರೆಳೆದಿದ್ದಾನೆ. ಮೃತ ಯುವಕನ ಬ್ಲಡ್ ಹಾಗೂ ಸಿರಂ ಸ್ಯಾಂಪಲ್ನಲ್ಲಿ ನಿಫಾ ಪಾಸಿಟಿವ್ ಬಂದಿದೆ. ಯುವಕನ ಬ್ಲಡ್ ರಿಪೋರ್ಟ್ ಪ್ರೈಮರಿ ಪರೀಕ್ಷೆಯಲ್ಲಿ ಪಾಸಿಟಿವ್ ಬಂದಿದೆ. ಮತ್ತೊಮ್ಮೆ ಯುವಕನ ಬ್ಲಡ್ ಸ್ಯಾಂಪಲ್ ಲ್ಯಾಬ್ಗೆ ಕಳುಹಿಸಲಾಗಿದ್ದು ಅಂತಿಮ ವರದಿಗೆ ಕಾಯಲಾಗ್ತಿದೆ.
ಈಗ ನೀಫಾಗೆ ಒಬ್ಬ ವಿದ್ಯಾರ್ಥಿ ಬಲಿಯಾಗಿದ್ದಾನೆ ಕೇರಳದಲ್ಲಿ.
ಕೇರಳದಲ್ಲಿ ಅದು ಹಿಂದೆಯಿಂದ ಅನೇಕ ಸಂದರ್ಭಗಳಲ್ಲಿ ಆಗ್ತದೆ. ಆದರೆ karnataka ದಲ್ಲಿ ಯಾವುದು ಕೂಡ ನಿಪಾ ಒಂದು ಪ್ರಕರಣಗಳು ಬಂದಿಲ್ಲ ಇದುವರೆಗೂ.
ಅಲ್ಲ, ಕೇಂದ್ರ ಸರ್ಕಾರ ಸಹ ಎರಡು ಘೋಷಣೆ ಮಾಡಿದೆ. ಅದು ಕೇರಳ, ಅದು ಬೆಂಗಳೂರು ವಿದ್ಯಾರ್ಥಿ ಬಿಡುಗ ಸರ್, ಕೇರಳಕ್ಕೆ ಹೋಗಿ ಈಗ ಬಲಿಯಾಗಿದ್ದಾನೆ ಸರ್.
ಇಲ್ಲ, ನೋಡೋಣ. ಹೌದು, ಅದರಿಂದ ಅದೆಲ್ಲ ನಾವು ವಿಚಾರಣೆ ಮಾಡ್ತೀವಿ. ಆದರೆ ಏನೇನು ಈಗಾಗಲೇ ಡೆಂಗ್ಯೂ ವಿಚಾರ ಇದೆ ಎಲ್ಲ ಥರ ಕೂಡ ಎಚ್ಚರಿಕೆ ಕ್ರಮಗಳು ತೊಗೊಂಡಿದ್ದೀವಿ, ಅದನ್ನು ಮುಂದುವರಿಸ್ತೀವಿ. ಅದ್ರ ಬಗ್ಗೆ ನಾವು ಅದರ ಬೆಳವಣಿಗೆ ಅಥವಾ ಹರಡುವಿಕೆ ಆಗ್ತದೆ ಇರುವಾಗ ಅದನ್ನು ಕೂಡ ನಾವು ಚೆಕಪ್ ಮಾಡ್ತೀವಿ.
ಸರ್, ನಾಳೆ ಏನಾದರೂ
ನಿಫಾಗೆ ಬಲಿಯಾದ ಶಂಕಿತ ವಿದ್ಯಾರ್ಥಿ ಸಂಪರ್ಕಿತರ ಹುಡುಕಾಟ ಶುರುವಾಗಿದೆ. 70 ಜನ ಪ್ರೈಮರಿ ಕಾಂಟ್ಯಾಕ್ಟ್ನಲ್ಲಿ ಇದ್ದವರು ಕೇರಳ ಮೂಲದವರು ಎನ್ನಲಾಗ್ತಿದೆ. ಆದರೂ ಬೆಂಗಳೂರಿನಲ್ಲಿ ಸಂಪರ್ಕಿತರನ್ನ ಪತ್ತೆ ಹಚ್ಚಲು ಆರೋಗ್ಯ ಇಲಾಖೆ ಮುಂದಾಗಿದೆ. Deepti Tolpadi, Republic Kannada, Bengaluru.